ಊರವರು ಮತ್ತು ಅಧಿಕಾರಿಗಳು ಒಗ್ಗಟ್ಟಾಗಿ ಒಂದು ತೀರ್ಮಾನ ಮಾಡಿ ಕೆಲಸ ಮಾಡಲಿಕ್ಕೆ ಇವತ್ತು ಪ್ರಾಮಾಣಿಕವಾದ ಪ್ರಯತ್ನ ಪಟ್ಟರೆ ಅದು ಯಾವ ರೀತಿಯ ಫಲಿತಾಂಶ ಕೊಡ್ತಂತ ಇಡೀ ದೇಶಕ್ಕೆ ನೋಡಬೇಕಾದ್ರೆ ಅದು ಮಹಾಕಾಲ ಬಡಪನ ಅಂಡರ್ ಪಾಸ್ ಅನ್ನು ನಾವು ಇವತ್ತು ತೋರಿಸಬೇಕಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಒಂದು ಅಂಡರ್ ಪಾಸಿಂದ ಯಾರಿಗಾದ್ರೂ ಹೆಚ್ಚು ಪ್ರಯೋಜನ ಆಗುವುದಾದರೆ ಅದು ಉಳ್ಳಾಲ ಕ್ಷೇತ್ರದ ಜನರಿಗೆ ಮತ್ತು ಉಳ್ಳಾಲ ನಗರಕ್ಕೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹಳಷ್ಟು ವರ್ಷಗಳ ಕನಸು ಇವತ್ತು ನನಸಾಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನಾನು 70 ಅಲ್ಲ 80 ಥರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡಲ್ಲಿದ್ದೆ ನಾನು 80ಯಲ್ಲಿ. ಅಲ್ಲಿ ಗೇಟ್ ಆಗಿದ್ದಾಗ ನನ್ನ ತಂದೆ ಶಾಸಕರಾಗಿದ್ದರು, ಜಾಫರ್ ಶರೀಫ್ ರೈಲ್ವೆ ಮಿನಿಸ್ಟ್ರು. ಸಂಜೆ 7 ಗಂಟೆಗೆ ಬಂದಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಆಯಿತು. ಆ ಗೇಟನ್ನು ಉದ್ಘಾಟನೆ ಮಾಡುವಾಗ ಆ ಕಾರ್ಯಕ್ರಮದಲ್ಲಿ ಕೂಡ ನಾನು ದೂರ ನಿಂತು ನಾನು ನೋಡಿ ವೀಕ್ಷಿಸಿದ ಒಂದು ನೆನಪು ನನಗೀಗಲೂ ಕೂಡ ಇವತ್ತು ಬರ್ತಾ ಇದೆ. ಇವತ್ತಿದು ಪೂರ್ಣಗೊಂಡಾಗ ಇದು ಇಡೀ ಜಿಲ್ಲೆಗೆ ಪ್ರಯೋಜನ ಆಗುವಂಥ ವಿಚಾರ. ಯಾವುದೇ ಒಂದು ನಗರಕ್ಕೆ ಇನ್ಲೆಟ್ ಮತ್ತು ಔಟ್ಲೆಟ್, ಜನ ಒಳಗೆ ಬಂದು ಹೊರಗೆ ಹೋಗಬೇಕಾದ್ರೆ ಸರಿಯಾಗಿದ್ದರೆ ಭಾಳ ಜನ ಇವತ್ತು ಬಂದು ಹೋಗ್ತಾರೆ. ನಗರದಲ್ಲಿ ಏನು ಊಟ ಮಾಡಬೇಕಾ ಬಂದು ಹೋಗ್ತಾರೆ, ಇಲ್ಲ ಸೀದಾ ಹೈವೇಯಲ್ಲಿ ಡೈರೆಕ್ಟ್ ಹೋಗ್ತಾರೆ. ಆದ ಕಾರಣ ನಗರದಲ್ಲಿ ವ್ಯಾಪಾರ ಆಗಲಿಕ್ಕೆ, ನಗರದಲ್ಲಿ ಜನಸಂದಣಿ ಬರಲಿಕ್ಕೆ, ಜನ ಹೆಚ್ಚು ಹೆಚ್ಚು ಬರಲಿಕ್ಕೆ ಬರಬೇಕಾದ್ರೆ ಬಂದು ಮತ್ತು ಹೋಗುವಂಥ ವ್ಯವಸ್ಥೆಯನ್ನು ಸರಿ ಇರಬೇಕು. ಅದಕ್ಕೆ ಬಹುಶಃ ಮಂಗಳೂರಿಗೆ ಪ್ರಮುಖವಾಗಿದ್ದದ್ದೇ ಒಂದು ಇದು, ಇನ್ನೊಂದು ನಿಮ್ಮ ನಂತೂರಿನ ಎರಡು ಆ ಒಂದು ಕೂಡ ಅದನ್ನು ಕೂಡ ನಾವು ಸರಿಪಡಿಸಿಕೊಂಡು ಬಂದರೆ ಯಾರೆಲ್ಲ ನೇರವಾಗಿ ಹೈವೇಲಿ ಹೋಗ್ತಾರ ಅವರೆಲ್ಲರಿಗೂ ಮಂಗಳೂರು ನಗರಕ್ಕೆ ಬಂದು ಒಂದು ಸುತ್ತೋರ್ದು ಹೋಟೆಲಲ್ಲಿ ಎಲ್ಲ ಊಟ ಎಲ್ಲ ಮಾಡಿಕೊಂಡೇ ಹೋಗುವಂಥ ಮತ್ತು ಶಾಪಿಂಗ್ ಮಾಡಿಕೊಂಡೇ ಹೋಗುವಂಥ ಪರಿಸ್ಥಿತಿ ಆಗ್ತದೆ. ಅದಿಲ್ಲದಿದ್ದರೆ 1 ಗಂಟೆ ಯಾರಿಗೆ ಬೇಕಂದರೆ ಸೀದಾ ಎಲ್ಲರೂ ಕೂಡ ಇವತ್ತು ಹೋಗ್ತಾರೆ. ಉಳ್ಳಾಲಕ್ಕೂ ಕೂಡ ಬರೀ ಜನಸಾಮಾನ್ಯ ಮಾತ್ರ ಪ್ರಯೋಜನ ಅಲ್ಲ, ಉಳ್ಳಾಲದ ಟೂರಿಸಂ ಕೂಡ ಇವತ್ತು ಅಭಿವೃದ್ಧಿ ಆಗ್ತದೆ. ಬೀಚಿಗೆ ಅಥವಾ ಬೇರೆ ಕಡೆ ಹೋಗಬೇಕಾದ್ರೆ ಈ ಕಡೆಯಿಂದ ಹೋಗ್ತಾ ಇದ್ರು, ಇಲ್ಲಿ ಯಾರು 1 ಗಂಟೆ ಪಂಪಲ್ಲಿ ಸುತ್ತಾಡಿಕೊಂಡು ಯಾರು ಕೂಡ ಬರುವುದಿಲ್ಲ ಉಳ್ಳಾಲಕ್ಕೆ. ಎಲ್ಲ ಕೂಡ ನಂತರ ಹೋಗಿ ನಂತರದಿಂದ ಕದ್ರಿ ಪಾರ್ಕ್, ತಣ್ಣೀರು ಬಾವಿ ಆ ಕಡೆ ಹೋಗೋದಲ್ಲದೆ ಇಲ್ಲಿಗೆ ಬರುವಂಥ ಜನ ಇಲ್ಲ. ಈಗ ಬಹುಶಃ ಶನಿವಾರ ಆದಿತ್ಯವರೆಲ್ಲರೂ ಕೂಡ ಪಕ್ಕದ ಉಳ್ಳಾಲಕ್ಕೆ ಬಂದು ಬಹುಶಃ ಹೋಗುವಂಥ ಹಲವಾರು ಸ್ಥಳ ನೋಡುವಂತಹ ಮತ್ತು ಬೀಚಿಗೆ ನಿತ್ಯ ಟೂರಿಸಂ ಹೋಗುವಂಥ ಅವಕಾಶ ಕೂಡ ಇವತ್ತು ಆಗ್ತದೆ. ನಗರ ಇಲಾಖೆ ಸಚಿವರಾದಂಥ ಸಂದರ್ಭದಲ್ಲಿ ಮಂಗಳೂರು ನಗರಕ್ಕೆ ಬೇಕಾಗುವಂಥ ಮತ್ತು ಉಳ್ಳಾಲಕ್ಕೆ ಪ್ರಯೋಜನ ಆಗುವಂತಹ ಕೆಲವೊಂದು ಯೋಜನೆ ರೂಪಿಸಿದ್ರಲ್ಲಿ ಅದರಲ್ಲಿ ಒಂದು ಬಹುಶಃ ಈ ಇವತ್ತು ಅಂಡರ್ ಪಾಸ್ ಕೂಡ ಅದು ಪ್ರಮುಖವಾದ ಒಂದು ಇದಾಗಿದೆ. ಅದು ಎಲ್ಲ ಕೆಲಸ ಅವತ್ತು ನಾವು ಸ್ಟಾರ್ಟ್ ಮಾಡಿದ್ರು ಕೂಡ ನಂತರ ಅದಕ್ಕೆ ಉಸ್ತುವಾರಿ ಸಚಿವರಾಗಿ ಬಂದಂಥ ದಿನೇಶ್ ಗುಂಡೂರಾವ್ರವರು, ಬೈರ್ ಸುರೇಶ್ ಅವರು ಅದನ್ನು ಆದಷ್ಟು ಬೇಗನೆ ಬೇಗ ಬೇಗ ಅತ್ಯಂತ ತುರ್ತಾಗಿ ಮತ್ತು ಫಾಸ್ಟಾಗಿ ಏನೆಲ್ಲ ಅದಕ್ಕೆ ಸಹಕಾರ ಬೇಕಾ ತನ್ನ ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟು ಅದನ್ನು ಇವತ್ತು ಪೂರ್ತಿಗೊಳಿಸಲಿಕ್ಕೆ ತನ್ನ ಸಹಕಾರ ಇವತ್ತು ಕೊಟ್ಟಿದ್ದಾರೆ. ನಮಗೆ ಈ ಒಂದು ಅಂಡರ್ ಪಾಸ್ ಮಾಡಿದಾಗ ಎಷ್ಟು ಚಂದ ಕಾಣ್ತದೆ, ಎಷ್ಟು ಪ್ರಯೋಜನ ಆಗ್ತದೆ, ಮನಸ್ಸಿಗೆ ಎಷ್ಟೊಂದು ಉಲ್ಲಾಸ ಆಗ್ತದೆ ಅಂತೇಳಿ ನಮಗೆ ಕಾಣ್ತದೆ. ಅದೇ ರೀತಿಯಿಂದ 2-3 ಅಂಡರ್ ಪಾಸ್, ಒಂದು ನಮ್ಮ ಅಮೃತ್ ಟಾಕೀಸ್ನಲ್ಲಿ ಮತ್ತೊಂದು 2-3 ಫ್ಲೈಓವರ್ ಏನಾದ್ರು ಅಂಡರ್ ಪಾಸ್ 2-3 ಕಡೆ ನಗರದಲ್ಲಿ ಮಾಡಿದರೆ ವಾಹನ ಸಂಚಾರ ಬಹಳಷ್ಟು ಆಗ್ತದೆ. ಅದರ ಯೋಜನೆ ಕೂಡ ಖಂಡಿತವಾಗಿಯೂ ಇವತ್ತು ಅವ್ರು ಮಾಡ್ತಾರೆ ಎಂಬ ವಿಶ್ವಾಸ ನನಗಿದೆ ಅಂತ ನಾನು ಇವತ್ತು ಹೇಳಿಕೊಂಡು, ನಮ್ಮ ನಗರದ ಎಲ್ಲಿ ಅಗತ್ಯ ಇದೆ ಅಂಡರ್ ಪಾಸ್ ಅದನ್ನೆಲ್ಲ ತಾವು ಇವತ್ತು ಮುಂದಿನ ನಮ್ಮ ಜಿಲ್ಲೆಗೆ ಇವತ್ತು ಸ್ಯಾಂಕ್ಷನ್ ತಾವು ಇವತ್ತು ಮಾಡಿ ಅಂತ ನಾನು ಇವತ್ತು ಹೇಳ್ಕೊಳ್ತಾ, ಬಹುಶಃ ಇಡೀ ನಮ್ಮ ಕ್ಷೇತ್ರ ಜನರ ಪರವಾಗಿ, ಇಡೀ ಜಿಲ್ಲೆ ಜನರ ಪರವಾಗಿ ನಗರ ಇಲಾಖೆ ಸಚಿವರವರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಎಲ್ಲ ನನ್ನ ಮನೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನನ್ನ ಶುಭಾಶಯ ಸಲ್ಲಿಸಿಕೊಂಡು, ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ನಿಮ್ಮೆಲ್ಲರ ಸಹಕಾರ ಕೇಳಿಕೊಂಡು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.